ಆಟ ಭರ್ಜರಿ ಆಟ ಅಂತ ಹೇಳಲೇಬೇಕು. ಮಿಸ್ಟರ್ ಹುಸೇನ್ ಮತ್ತು ಮಿಥುನ್ ಅವರು ಇವರೇ ಇವರೇ ತಾರಾಮಾರ ಸೋತಿದ್ದಾರೆ. ಫಸ್ಟ್ ಒಂದು ಮ್ಯಾಚು ಗೆಲ್ಲಬೇಕು, ಆಮೇಲೆ ಬೆಸ್ಟ್ ಆಫ್ ತ್ರೀ ಅಂತಲೇ ಹೇಳಿದ್ರು, ಅದನ್ನು ಸೋತರು. ಸೆಕೆಂಡ್ ಮ್ಯಾಚ್ ಒಂದು ಆಡಿದ್ರು, ಅದನ್ನು ಸೋತರು. ನಂಬರ್ 1 ಅವರೇ, ನಿಮ್ಮ ಇವತ್ತಿನ ಪ್ಲೇಯರ್ ಆಫ್ the day ಅವರು ಸೋತರು. ಮಧ್ಯದಲ್ಲಿ ಹೇಳಿದ್ರು ಮಿಥುನು, ಒಂದು ಲೀಡ್ ಹೋದರೆ, ನಾವೆಲ್ಲಾದರೂ ಲೀಡ್ ಹೋಗ್ಬಿಟ್ರೆ ಅವರು ವಿನ್ನು, ಹಾಗೆ ಹೀಗೆ ಏನೆಲ್ಲ ಹೇಳಿದ್ರು. ಅದರಲ್ಲೂ 10ರೊಳಗೆಲ್ಲ ಹೊಡೆಸ್ಕೊಂಡ್ರು, ಒಂದು 10ರೊಳಗೆ 12ರೊಳಗೆ ಅಷ್ಟೇ. ಈ ಮ್ಯಾಚ್ ಒಂದು 18 16 ಏನೋ ಹೊಡೆದಿದ್ದಾರೆ. ಏನಪ್ಪ ಮನೋಜು, ಕರೆಕ್ಟಾ? ಹಾಂ.
ನಾನು ಮತ್ತೆ ಶಾವಲು ಆಡಿದ್ದು ಜನ್ಮದಲ್ಲಿ ಇದೇ ಫಸ್ಟ್ ಕಾಣ್ತದೆ.
ಗೆದ್ದಿದ್ದು.
ಗೆದ್ದಿದ್ದು. ಮತ್ತೆ ಆಡೋದು ಇಲ್ಲ ನಾನು ಶಾವುಲ್ ಜೊತೆ. ಮಿಥುನು ಒಂದೊಂದು ಡೈಲಾಗ್ ಹೊಡೆದ, ಒಂದು ಪಾಯಿಂಟ್ ನೀವು ಇಲ್ಲಿ ಹೊಡೆದ್ರೆ ನೀವು ಗೆದ್ದಾಗೆ ಅಂತ ಹೇಳ್ದ. ಅಲ್ಲಿಂದ ಬೆಸ್ಟ್ ಆಫ್ ತ್ರೀ ಹೇಳ್ದ, ಬೆಸ್ಟ್ ಆಫ್ ಫೈವ್ ಹೇಳ್ದ. ಈಗ ಕಂಟಿನ್ಯೂ ಮೂರು ಸೋತ, ಇನ್ನು ಯಾವ ಬೆಸ್ಟ್ ಆಫ್ ಉಂಟು ಗೊತ್ತಿಲ್ಲ. ಅದು ನೋಡಿ ಅಲ್ಲಿ ಮಿಥುನ್ ಹೇಗೆ ಮಲಗಿದ್ದಾನೆ ನೋಡಿ, ಒಳ್ಳೆ ಸುಸ್ತವ. ಚಿನ್ನಪ್ಪಣ್ಣ, ನಿಮ್ಮನ್ನು ಒಂದು ಸಲ ಸೋಲಿಸಿದ್ದಕ್ಕೆ ನಾವು ಮೂರು ಸಲ ಸೋಲಿಸಿದ್ದೀವಿ ಅವನು, ಮೂರು ಸಲ.
ಈ ಮ್ಯಾಚ್ ಡೆಡಿಕೇಟೆಡ್ ಟು
ಚಿನ್ನಪ್ಪಣ್ಣ.